ಕುಂಭಮೇಳ ಬಿಟ್ಟ ಮೇಲೆ ನಮ್ಮ ದೇಶದಲ್ಲಿ ಸಮಾಜಮುಖಿಯಾಗಿ ನಡೀತಕ್ಕಂಥ, ಬದುಕಿಗೆ ದಿಶೆ ನೀಡ್ತಕ್ಕಂಥ ಅತಿ ದೊಡ್ಡ ಕಾರ್ಯಕ್ರಮ ಇದು. ಈ ರೀತಿಯ ಕಾರ್ಯಕ್ರಮ ಇಲ್ಲಿಯವರೆಗೆ ಸರ್ಕಾರ ಮಟ್ಟದಲ್ಲಿ ಆಗಲಿ, ಪ್ರೈವೇಟ್ ಲೆವೆಲ್ದಲ್ಲಿ ಆಗಲಿ ಇದಕ್ಕೂ ಮುಂಚೆ ಮಾಡಿಲ್ಲ. ಪ್ರಗತಿ ಮೈದಾನದಲ್ಲಿ ದೊಡ್ಡ ದೊಡ್ಡ ಕಲ್ಚರಲ್ ಪ್ರೋಗ್ರಾಮು, ವ್ಯಾಪಾರ ಮಳಿಗೆಗಳು ಇತ್ಯಾದಿ ದೆಹಲಿಯಲ್ಲಿ ನಡೀತವೆ, ತಿಂಗಳಾನ್ಗಟ್ಟಲೆ ನಡೀತವೆ. ದೇಶ ಜಗತ್ತಿನ ಜನ ಬರ್ತಾರೆ. ಆದರೆ ಇಲ್ಲಿ ನಡೆಯುವ ಈ ಕಾರ್ಯಕ್ರಮದ ವಿಶೇಷತೆ ಅಂದರೆ, ಹುಟ್ಟಿನಿಂದ ಹಿಡ್ಕೊಂಡು ತಾಯಿ ಗರ್ಭದಿಂದ ಒಂದು ಮಗುವಿನ ವಿಕಾಸ ಹೇಗಾಗಬೇಕು ಮತ್ತು ಈ ಆಸ್ತಿ, ದೇಶ, ಧರ್ಮ, ಸಂಸ್ಕೃತಿ, ಒಂದು ಪರಾತ್ಪರ ಶಕ್ತಿ ಮುಕ್ತಿಯವರೆಗೆ, ಸಫಲ ಜೀವನದ ಎಂಡಾಗುವವರೆಗೆ ಏನು ಮಾಡಬೇಕು ಅನ್ನೋದನ್ನು ಇಡೀ 9 ದಿವಸದ ಕಾರ್ಯಕ್ರಮದಲ್ಲಿ ಇದು ಆಯೋಜನೆ ಮಾಡಲಾಗಿದೆ.